ಕನಕಪುರ ಕ್ಷೇತ್ರದ ಜನಪ್ರಿಯ ನಾಯಕ ಉಪಮುಖ್ಯಮಂತ್ರಿ ಡಿ.ಕೆ. ಶಿವಕುಮಾರ್ ಮುಖ್ಯಮಂತ್ರಿ ಆಗುವುದು ಜನಸಮುದಾಯ ಹಾಗೂ ಭಕ್ತರ ಆಶಯವಾಗಿದೆ ಎಂದು ಶ್ರೀ ಕ್ಷೇತ್ರ ಮರಳೇಗವಿ ಮಠದ ಶ್ರೀ ಡಾ. ಮುಮ್ಮಡಿ ನಿರ್ವಾಣ ಶಿವರುದ್ರ ಸ್ವಾಮೀಜಿ ಅವರು ಆಶಿಸಿದರು. ಮರಳೇಗವಿ ಮಠದ ಆವರಣದಲ್ಲಿ ವಿವಿಧ ಮಠಾಧೀಶರ ಸಮ್ಮುಖದಲ್ಲಿ ಡಿ.ಕೆ. ಶಿವಕುಮಾರ್ ಅವರಿಗೆ ಮುಖ್ಯಮಂತ್ರಿ ಪದವಿ ನೀಡಲು ಪಕ್ಷದ ವರಿಷ್ಠರು ಅಗತ್ಯ ಗಮನ ಹರಿಸಬೇಕಿದೆ ಎಂದು ಒತ್ತಾಯಿಸಿದರು. ಬಹುದಿನಗಳಿಂದ ಮುಖ್ಯಮಂತ್ರಿ ಗಾದೆಯ ಆಸೆ ಹೊತ್ತಿರುವ ಡಿ.ಕೆ. ಶಿವಕುಮಾರ್ ಅವರ ಅಭಿವೃದ್ಧಿಯನ್ನು ಕಾಣುವ ಕನಸು ನನಸಾಗಬೇಕಿದೆ. ಡಿ.ಕೆ. ಶಿವಕುಮಾರ್ ಜನಪ್ರಿಯ ವ್ಯಕ್ತಿಯಾಗಿ, ಪಕ್ಷದಲ್ಲಿ ಉತ್ತಮ ಸಂಘಟಕನಾಗಿ, ನಿಷ್ಠಾವಂತ ಕಾರ್ಯಕರ್ತನಾಗಿ ಅಪಾರ ಸೇವೆ ಸಲ್ಲಿಸಿ ಕೆ.ಪಿ.ಸಿ.ಸಿ ಅಧ್ಯಕ್ಷ ಪದವಿಯಲ್ಲಿದ್ದಾರೆ. ಕಾಂಗ್ರೆಸ್ ಪರಂಪರೆಯಲ್ಲಿ ಕೆ.ಪಿ.ಸಿ.ಸಿ ಅಧ್ಯಕ್ಷರಾದವರಿಗೆ ಸಿಎಂ ಮಾಡಿರುವ ನಿದರ್ಶನ ಇರುವುದರಿಂದ ವರಿಷ್ಠರು ಇಂದಿನ 2ನೇ ಅವಧಿಯ ಮುಖ್ಯಮಂತ್ರಿಯಾಗಿ ಮಾಡಬೇಕಿದೆ. 2023ರ ಚುನಾವಣೆಯಲ್ಲಿ ಕಾಂಗ್ರೆಸ್ ಜಯಗಳಿಸಬೇಕೆಂಬ ಆಸೆಯಿಂದ ತಮ್ಮ ಶಕ್ತಿ ಮೀರಿ ಕೆಲಸ ನಿರ್ವಹಿಸಿದ್ದು ಕಾಂಗ್ರೆಸ್ ಅಧಿಕಾರಕ್ಕೆ ಬರಲು ಕಾರಣೀಭೂತರಾಗಿದ್ದಾರೆ. ಅವರ ಪಕ್ಷನಿಷ್ಠೆ ಮತ್ತು ಅಭಿವೃದ್ಧಿ ಕಾರ್ಯಗಳನ್ನು ಗಣನೆಗೆ ತೆಗೆದುಕೊಂಡು ಕಾಂಗ್ರೆಸ್ ಹೈಕಮಾಂಡ್ ಸನ್ಮಾನ್ಯ ಡಿ.ಕೆ. ಶಿವಕುಮಾರ್ ಅವರಿಗೆ ಮುಖ್ಯಮಂತ್ರಿ ಹುದ್ದೆಯನ್ನು ನೀಡಬೇಕು ಎಂದು ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಪಾರಮಾರ್ಥಿಕ ಚಿದರಳ್ಳಿ ಮಠದ ಶ್ರೀ ಮಲ್ಲಿಕಾರ್ಜುನ ಸ್ವಾಮೀಜಿ, ದ್ಯಾವಪಟ್ಟಣ ಸಪ್ಪೆ ಸ್ವಾಮೀಜಿ, ಶಾಂತ ಮಲ್ಲಿಕಾರ್ಜುನ ಸ್ವಾಮೀಜಿ, ಧನಗೂರು ವೀರಸಿಂಹಾಸನ ಷಡಕ್ಷರಿ ದೇಶಿಕೇಂದ್ರ ಶಿವಾಚಾರ್ಯ ಸ್ವಾಮೀಜಿ, ಕುಂದೂರು ದೊಡ್ಡಮಠದ ಇಮ್ಮಡಿ ಬಸವರಾಜೇಂದ್ರ ಸ್ವಾಮೀಜಿ, ಸೋಸಳೆತೋಪಿನ ಮಠದ ಷಡಕ್ಷರಿ ದೇಶಿಕೇಂದ್ರ ಶ್ರೀಗಳು, ಅಜ್ಜಬಸವನಹಳ್ಳಿ ಚಂದ್ರಶೇಖರ ಶಿವಾಚಾರ್ಯ ಸ್ವಾಮೀಜಿ, ಸೋಮವಾರಪೇಟೆ ನಿಶ್ಚಲ ನಿರಂಜನ ಸ್ವಾಮೀಜಿ, ಹೊರಳಗಲ್ಲು ಮಠದ ಸಿದ್ಧಲಿಂಗ ಸ್ವಾಮೀಜಿ ಉಪಸ್ಥಿತರಿದ್ದರು.
ಪ್ರಥಮವಾಗಿ ಶ್ರೀ ಕ್ಷೇತ್ರ ಮರಳೇಗಮಠದ ಎಲ್ಲ ಗುರು ಪರಂಪರೆಗೆ ನಮಸ್ಕರಿಸಿ, ಈ ದಿವಸ ಶ್ರೀ ಕ್ಷೇತ್ರ ಮರಳೇಗಮಠದಲ್ಲಿ ಕರೆದಿರ್ತಕ್ಕಂಥ ಸುದ್ದಿಗೋಷ್ಠಿಯಲ್ಲಿ ಬಂದಿರತಕ್ಕಂಥ ಎಲ್ಲ ನಮ್ಮ ಪತ್ರಿಕಾ ಮಾಧ್ಯಮ ಮಿತ್ರದವರೇ, ಈಗಾಗಲೇ ಬಹಳ ದಿವಸಗಳಿಂದ ರಾಜ್ಯದ ಮುಖ್ಯಮಂತ್ರಿಗಳ ಕುರ್ಚಿಯ ಬಗ್ಗೆ ಅನೇಕ ಚರ್ಚೆಗಳು ನಡೀತಾ ಇದೆ. ಇದನ್ನು ದೈನಂದಿನ ಪತ್ರಿಕೆಗಳಲ್ಲಿ ಮತ್ತು ದೂರದರ್ಶನದಲ್ಲಿ ನಾವು ಸುಧಾ ಗಮನಿಸ್ತಾ ಇದ್ದೀವಿ. ಈ ವಿಚಾರವಾಗಿ ನಮ್ಮ ಕ್ಷೇತ್ರದ ಶಾಸಕರು, ಜನಪ್ರಿಯ ವ್ಯಕ್ತಿ, ಜನನಾಯಕ, ಅಭಿವೃದ್ಧಿ ಅಧಿಕಾರ ಸನ್ಮಾನ್ಯ ಡಿ.ಕೆ. ಶಿವಕುಮಾರ್ ಅವರು ರಾಜ್ಯದ ಉಪಮುಖ್ಯಮಂತ್ರಿಗಳಾಗಿ ಕೆಲಸ ಮಾಡ್ತಾ ಇದ್ದಾರೆ. ಈಗ ಸರದಿಯಲ್ಲಿ ಸನ್ಮಾನ್ಯ ಡಿ.ಕೆ. ಶಿವಕುಮಾರ್ ಅವರನ್ನ ಮುಖ್ಯಮಂತ್ರಿಗಳನ್ನ ಮಾಡಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಮಠಾಧೀಶ್ವರಗಳ ಬೇಡಿಕೆ ಮತ್ತು ಒತ್ತಾಯ ಆಗಿರ್ತದೆ. ಇವರು ಕಾಂಗ್ರೆಸ್ ಪಕ್ಷದಲ್ಲಿ ಒಬ್ಬ ನಿಷ್ಠಾವಂತ ಕಾರ್ಯಕರ್ತ. ಪಕ್ಷವನ್ನು ಕಟ್ಟ ವಿಚಾರದಲ್ಲಿ, ಬೆಳೆಸೋ ವಿಚಾರದಲ್ಲಿ ತಮ್ಮ ಪ್ರಮುಖವಾದಂಥ ಪಾತ್ರವನ್ನು ವಹಿಸಿ ಕಾಯವಾಚ ಮನಸ್ಸು ಸೇವೆ ಮಾಡಿರ್ತಕ್ಕಂಥದ್ದು ರಾಜ್ಯದ ಜನತೆಗೆ ಗೊತ್ತಿರ್ತಕ್ಕಂಥ ವಿಚಾರ ಆಗಿರ್ತದೆ.
ಪ್ರಸ್ತುತ ದಿನದಲ್ಲಿ ಅಸ್ತಿತ್ವಕ್ಕೆ ಬಂದಿರತಕ್ಕಂಥ ಸರ್ಕಾರ ಆ ದಿನದಲ್ಲಿ ಪ್ರಾರಂಭ ದಿನಗಳಲ್ಲಿ ಇವರು ಮಾಡಿದಂಥ ಅವಿರತ ಒಂದು ಭಗೀರಥ ಪ್ರಯತ್ನ, ಸಿದ್ದರಾಮಯ್ಯನವರ ಮುಖ್ಯಮಂತ್ರಿಗಳ ಮಾರ್ಗದರ್ಶನ ತುಂಬ ಅತ್ಯವಶ್ಯಕವಾಗಿ ಫಲಗೊಂಡಿದೆ. ಆ ನಿಟ್ಟಿನಲ್ಲಿ ಕಾಂಗ್ರೆಸ್ ಸರ್ಕಾರದ ಪಕ್ಷದ ಪರಂಪರೆಯಂತೆ ಯಾರು KPCC president ಆಗಿರ್ತಾರೋ ಅವರೇ ರಾಜ್ಯದ ಮುಖ್ಯಮಂತ್ರಿಗಳ ಮುಂದಿನ ಮುಖ್ಯಮಂತ್ರಿಗಳು ಅಂತಕ್ಕಂಥ ಒಂದು ಉತ್ತರೋತ್ತರ ಪದ್ಧತಿ ಪರಂಪರೆ ನಡ್ಕೊಂಡು ಬಂದಿದೆ. ಆ ನಿಟ್ಟಿನಲ್ಲಿ KPCC ಅಧ್ಯಕ್ಷರಾಗಿ ನಮ್ಮ ಮಠದ ಪ್ರೀತಿಯ ಪರಮಶಿಷ್ಯರು, ಭಕ್ತರು ಆಗಿರ್ತಕ್ಕಂಥ ಉಪಮುಖ್ಯಮಂತ್ರಿಗಳಾದಂಥ ಡಿ.ಕೆ. ಶಿವಕುಮಾರ್ ಅವರು ಅಧ್ಯಕ್ಷ ಗಾದಿಯಲ್ಲಿ ಕೆಲಸ ಮಾಡ್ತಾಯಿದ್ದಾರೆ. ಅಂದಿನ ಹೈಕಮಾಂಡರ ಮಾತಿನಂತೆ, ತೀರ್ಮಾನದಂತೆ ಏನು ಪ್ರತಿ ಮೊದಲನೆಯ ಸರದಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಾಗಿ ಕೆಲಸ ಮಾಡ್ತಕ್ಕಂಥದ್ದು, ಎರಡನೇ ಸರದಿ ಸನ್ಮಾನ್ಯ ಡಿ.ಕೆ. ಶಿವಕುಮಾರ್ ಅವರು ಮುಖ್ಯಮಂತ್ರಿಗಳಾಗಿ ಕೆಲಸ ಮಾಡಬೇಕು ಅಂತಕ್ಕಂಥ ಅನುಪಾತದ ವಿಚಾರದಲ್ಲಿ ತೀರ್ಮಾನಗೊಂಡಂತೆ ಈಗ 2 ವರ್ಷಗಳ ಕಾಲ ಸರ್ಕಾರ ಅಸ್ತಿತ್ವಕ್ಕೆ ಬಂದು ಆಗಿದೆ. ಇನ್ನು ಉಳಿದಂಥ ಈ 2 ವರ್ಷಗಳು ಸನ್ಮಾನ್ಯ ಡಿ.ಕೆ. ಶಿವಕುಮಾರ್ ಅವರನ್ನ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಈ ರಾಜ್ಯದ ಕೆಲಸವನ್ನು, ಜನತೆ ಕಲ್ಯಾಣವನ್ನು, ಅಭಿವೃದ್ಧಿಯನ್ನು ನೋಡಬೇಕು ಅಂತಕ್ಕಂಥದ್ದು ನಮ್ಮ ಕ್ಷೇತ್ರದ ಜನರ, ನಮ್ಮೆಲ್ಲ ಈ ನಮ್ಮ ಬೆಂಗಳೂರು ದಕ್ಷಿಣ ಜಿಲ್ಲೆಯ ಎಲ್ಲ ಮಠಾಧೀಶ್ವರರ ಒಂದು ಪ್ರೀತಿಯ ಒಕ್ಕರ ಒತ್ತಾಯ ಆಗಿರ್ತದೆ. ಹಾಗಾಗಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳು ಅವರಿಗೆ ಒಳ್ಳೆಯ ಮಾರ್ಗದರ್ಶನ ಕೊಟ್ಟು, ಅವಕಾಶವನ್ನು ಮಾಡಿಕೊಟ್ಟು, ಹೈಕಮಾಂಡು ಸಕಾಲದಲ್ಲಿ ಒಳ್ಳೆಯ ತೀರ್ಮಾನವನ್ನು ತೆಗೆದುಕೊಂಡು, ಯಾಕೆಂದರೆ ಮಾತೇ ಮಾಣಿಕ್ಯ, ಮಾತಿನಲ್ಲಿ ನಂಬಿಕೆ, ನಂಬಿಕೆ ಅಂತಕ್ಕಂಥದ್ದು ಈ ರಾಜ್ಯದಲ್ಲಿ ದೇಶದಲ್ಲಿ ದೃಢವಾಗಿರ್ತಕ್ಕಂಥದ್ದು. ನಂಬಿಕೆನ ಭಾಳಷ್ಟು ದೊಡ್ಡದು, ನಂಬಿಕೆ ಮಾತು ದೊಡ್ಡದು. ಆ ಮಾತು ನಂಬಿಕೆ ಪ್ರಕಾರ ಇನ್ನುಳಿದ 2 ವರ್ಷಗಳ ಕಾಲ ನಮ್ಮ ಕ್ಷೇತ್ರದ ಶಾಸಕ ಅಂತ, ನಮ್ಮ ಪ್ರೀತಿಯ ಭಕ್ತರಂಥ ಡಿ.ಕೆ. ಶಿವಕುಮಾರ್ ಅವರನ್ನ ರಾಜ್ಯದ ಮುಖ್ಯಮಂತ್ರಿಗಳನ್ನ ಮಾಡಲೇಬೇಕು, ಅವಕಾಶವನ್ನು ಒದಗಿಸಲೇಬೇಕು ಅಂತಕ್ಕಂಥದ್ದು ನಾವು ಇಲ್ಲಿನ ಎಲ್ಲ ಮಠಾಧೀಶ್ವರ ಒತ್ತಾಯ ಆಗಿದೆ. ಹಾಗಾಗಿ ದಯಮಾಡಿ ತಾವು ಅದಕ್ಕೆ ಅವಕಾಶವನ್ನು ಕಲ್ಪಿಸ್ಕೊಡ್ಬೇಕು ಅಂತೇಳಿ ಈ ಪತ್ರಿಕಾ ಮಾಧ್ಯಮ ಮುಖಾಂತರ ನಾನು ತಿಳಿಯೋಕ್ಕೆ, ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ಸಂದರ್ಭದಲ್ಲಿ ನಾಡಿನ ಜನತೆಗೆ ಸಮಸ್ಯೆಗಳು ಬಂದಾಗ, ನಾಡಿನ ಜನತೆಗೆ ರಾಜ್ಯಕ್ಕೆ ತೊಂದರೆ ಆದಂಥ ಸಂದರ್ಭದಲ್ಲಿ ಧರ್ಮದ ಗುರುಗಳು ಧಾರ್ಮಿಕವಾಗಿ ಸೂಕ್ಷ್ಮಮತಿಯಿಂದ ಅದನ್ನು ನಮ್ಮ ರಾಜಕಾರಣಿಗಳಿಗೆ ಬುದ್ಧಿಯನ್ನು ಆಶೀರ್ವಾದ ರೂಪದಲ್ಲಿ ಹೇಳಿದ್ರೆ ತಪ್ಪೇನಿಲ್ಲ. ಹಾಗಾಗಿ ಅದು ಆಶೀರ್ವಾದ ಪೂರ್ವಕವಂತ ಬುದ್ಧಿವಾದ ಮಾತೇ ಹೊರತು ಇದು ರಾಜಕಾರಣ ಅಲ್ಲ. ಇದನ್ನು ರಾಜಕಾರಣ ಅಂತ ನಾವು ತಿಳ್ಕೊಳ್ಳೋದು ಬೇಡ. ಗುರುಗಳು ಹೇಳ್ತಕ್ಕಂಥದ್ದು ಯಾವತ್ತೂ ಸುಧಾ ಗುರು ಹೇಳ್ತಕ್ಕಂಥದ್ದು ಮಾರ್ಗದರ್ಶನ ಅಷ್ಟೇ. ಇದು ಗುರು ಹೇಳೋದು ಮಾರ್ಗದರ್ಶನ ಹೊರತು ಗುರುಗಳು ಯಾವತ್ತೂ ಸುಧಾ ಯಾರೂ ಸುಧಾ ರಾಜಕಾರಣ ಮಾಡೋದಿಲ್ಲ.